ಬೀರ್ ಕೇಳಾಕತ್ತಿಲ್ಲ ಸ್ವಾಮಿ, ಕುಡ್ಯಾಕ ನೀರ್ ಕೇಳಾತ ಪ್ರಹ್ಲಾದ್ ಜೋಶಿ ಅವ್ರೆ.
ಆರ್ ಪಿ ಎಫ್ ಪೊಲೀಸರು ಹುಬ್ಬಳ್ಳಿ ಇಲಾಖೆಯವರು ನಿನ್ನೆ ಬಾಗಲಕೋಟೆಯಲ್ಲಿ ನಮ್ಮ ಹೋರಾಟಗಾರ ಕುತುಬುದ್ದೀನ್ ಖಾಜಿ ಅವರನ್ನು ಬಂಧನ ಮಾಡ್ಯಾರ.
ಪ್ರತಿಯೊಬ್ಬರು ಹೋರಾಟಗಾರರಿಗೆ ಅರೆಸ್ಟ್ ಮಾಡ್ರಿ. ನೀವು ನೀವು ರಾಜಕೀಯ ಹೆಂಗ್ ಮಾಡ್ತೀರಿ ನಾವು ನೋಡ್ತೇವೆ.
ರೋಜಾ ಇದ್ದ ಟೈಮ್ದಾಗ ಅದ ತಂದಿದ್ದು ಭಾಳ ತಪ್ಪಾಕತಿ.
ಜೋಶಿ ಅವರೇ, ನೀವು ಸತತವಾಗಿ ನಾಲ್ಕು ಸಲ ಆಯ್ಕೆಯಾಗಿರಿ, ಒಂದು ಕುಡಿ ನೀರು ಒದಗಿಸೋದಾಗವಲ್ದು, ಕಳಸಾ ಬಂಡೂರಿ ಯೋಜನೆ ಅನುಷ್ಠಾನಕ್ಕೆ ತರುವಲ್ರಿ.
ಇದು ಜನ ವಿರೋಧಿ, ನಾಗರಿಕ ವಿರೋಧಿ, ಕುಡಿಯುವ ನೀರಿನ ವಿರೋಧಿ, ಸರ್ಕಾರದ ವಿರೋಧಿ ನೀತಿ.
ಇಲ್ದಿದ್ರೆ ನಾವು ಈ ಲೋಕಸಭೆ ಚುನಾವಣೆಯನ್ನ ಬಹಿಷ್ಕಾರ ಮಾಡೋದು ಅನಿವಾರ್ಯ ಆಗ್ತದೆ.
ಸಾಕಷ್ಟು ಜನ ಇವತ್ತು ಮಹದಾಯಿ ಹೋರಾಟದಲ್ಲಿದ್ದಾರೆ. ಅದರೊಳಗೆ ಒಬ್ಬ ಅಲ್ಪಸಂಖ್ಯಾತ ಹೋರಾಟಗಾರನೇ ಯಾಕೆ ಬಂಧನ ಮಾಡಿದ್ರು?
ಕಿಚ್ಚತ್ತು ಕೂಡ ಕಾಳಜಿ ವಹಿಸಿಲ್ಲ. ಕಾರಣ ಇಷ್ಟೇ, ಇವರಿಗೆ ಕಳಸಾ ಬಂಡೂರಿ ನೀರು ತಂದು ಕೊಡೋ ಯೋಗ್ಯತೆ ಇಲ್ಲಂದ್ರೂ ಕೂಡ ರೈತರನ್ನ ಒಳಗೆ ಹಾಕ್ಸೋ ಯೋಗ್ಯತೆ ಮಾತ್ರ ಗಟ್ಟಿಯಾಗಿದೆ ಇವರಿಗೆ.
ಇದು ಜನ ವಿರೋಧಿ, ನಾಗರಿಕ ವಿರೋಧಿ, ಕುಡಿಯುವ ನೀರಿನ ವಿರೋಧಿ, ಸರ್ಕಾರದ ವಿರೋಧಿ ನೀತಿ.
ವಿಕೃತಿ ಮನಸ್ಸಿನವ್ರು ಇವರು. ಇದನ್ನು ನಾನು ಖಂಡನೆ ಮಾಡ್ತೀವಿ. ಇವತ್ತ ಕುತುಬುದ್ದೀನ್ ಖಾಜಿ ರೋಜಾ ಅದೀನಿ, ನಾನು ಉಪವಾಸ ಅದೀನಿ ಅಂದ್ರೂ ಅವ್ರನ್ನ ಬಂಧನ ಮಾಡ್ತಾರಂದ್ರ ಇವರು ದುರುದ್ದೇಶ ಕೂಡಿದೆ.
ರೈಲ್ವೆ ಪೊಲೀಸರು ಬಾಗಲಕೋಟೆಗೆ ಹೋಗಿ ಕಾನೂನು ಬಾಹಿರವಾಗಿ ಕಾನೂನು ಬಾಹಿರವಾಗಿ ಅವ್ರನ್ನ ಬಂಧನ ಮಾಡಿ ರಾಜ್ಯ ಸರ್ಕಾರದ ಪೊಲೀಸರಿಗೆ ಆ ಬಾಗಲಕೋಟೆ ಜಿಲ್ಲೆಯಲ್ಲಿ ಅವ್ರಿಗೆ ಮಾಹಿತಿ ಕೊಟ್ಟು ಅವ್ರನ್ನ ಜೊತೆಯಲ್ಲಿ ಇಟ್ಕೊಂಡು ವಾರಂಟ್ ಅವರಿಗೆ ವಾರಂಟ್ ಸರ್ವ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಬೇಕಾಗಿತ್ತು. ಅದನ್ನು ಬಿಟ್ಟು ಅವರು ನೇರ ಹೋಗಿ ಅವ್ರನ್ನ ಕುತುಬುದ್ದೀನ್ ಖಾಜಿ ಅವ್ರನ್ನ ಬಂಧನ ಮಾಡಿ ನಾ ಕೋರ್ಟ್ ಮುಂದೆ ಹಾಜರುಪಡಿಸಿ ನಿನ್ನೆ ಅವ್ರನ್ನ ಕಸ್ಟಡಿಗೆ ಒಪ್ಪಿಸಿದ್ದಾರೆ. ಇದು ಜನ ವಿರೋಧಿ, ನಾಗರಿಕ ವಿರೋಧಿ, ಕುಡಿಯುವ ನೀರಿನ ವಿರೋಧಿ, ಸರ್ಕಾರದ ವಿರೋಧಿ ನೀತಿ. ಇದು ಕೇಂದ್ರ ಸರ್ಕಾರದ ಅಧೀನದಲ್ಲಿ ಮಾಡ್ತಕ್ಕಂಥ ರೈಲ್ವೆ ಪೊಲೀಸರು ಇವತ್ತು ಬಂದಿರತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಒಬ್ಬ ಅಲ್ಪಸಂಖ್ಯಾತ ಸಾಕಷ್ಟು ಜನ ಇವತ್ತು ಮಹದಾಯಿ ಹೋರಾಟದಲ್ಲಿದ್ದಾರೆ. ಅದರೊಳಗೆ ಒಬ್ಬ ಅಲ್ಪಸಂಖ್ಯಾತ ಹೋರಾಟಗಾರನೇ ಯಾಕೆ ಬಂಧನ ಮಾಡಿದ್ರು? ಅವರು ಇವತ್ತ ರೋಜಾ ಇರುವಂಥ ಸಂದರ್ಭದಲ್ಲಿ ಆ ವ್ಯಕ್ತಿನ ಕರ್ಕೊಂಡ್ಬರುವಂಥ ಇನ್ನೂ ಹಲವಾರು ಜನ ಈ ಹೋರಾಟದಲ್ಲಿ ಕೇಸಿನಲ್ಲಿದ್ದಾರೆ. ಅವ್ರನ್ನ ಯಾಕೆ ಬಂಧನ ಮಾಡಲಿಲ್ಲ? ಅವ್ರನ್ನ ಉಳಿದವ್ರನ್ನ ಬಂಧನ ಮಾಡುವಂಥ ತಾಕತ್ ನಿಮ್ಮ ಕಡೆ ಇಲ್ವಾ? ಅಥವಾ ರಾಜಕೀಯ ದುರುದ್ದೇಶದಿಂದ ಇವತ್ತು ಅವ್ರನ್ನ ಆ ಪೊಲೀಸರ ಮೇಲೆ ಒತ್ತಡ ಹಾಕಿ ನೀವು ಬಂಧನ ಮಾಡಿದ್ರೆ ಅನ್ನುವಂಥದ್ದನ್ನು ನಾವು ಇವತ್ತು ಹೋರಾಟಗಾರರೆಲ್ಲ ಕೇಳ್ತಾ ಇದ್ದೀವಿ. ಕೂಡಲೇ ಆ ಬಂಧನ ಮಾಡಿದಂಥ ವ್ಯಕ್ತಿಯನ್ನ, ಹೋರಾಟಗಾರರನ್ನ ಕೂಡಲೇ ಬಿಡುಗಡೆ ಮಾಡಬೇಕು. ಬಿಡುಗಡೆ ಮಾಡದೆ ಹೋದ್ರೆ, ನೀವು ಹಾಕಿರ್ತಕ್ಕಂಥ ಎಲ್ಲ ಕೇಸುಗಳನ್ನು ರೈಲ್ವೆ ಇಲಾಖೆಯವ್ರು ತೆಗೆದ ಹೋದ್ರೆ, ಈಗ ಬರುವಂಥ ಚುನಾವಣೆಯನ್ನು ನಾವೆಲ್ಲ ಸಾಮೂಹಿಕವಾಗಿ ಕೂಡಲೇ ಸಭೆಯನ್ನು ಮಾಡಿ ತೀರ್ಮಾನ ತಗೊಂತೇವೆ. ಯಾವುದೇ ಒಬ್ಬ ರಾಜಕೀಯ ವ್ಯಕ್ತಿಯನ್ನ ಗ್ರಾಮ ಪ್ರದೇಶದೊಳಗೆ ಬರಕ್ ಬಿಡುದಿಲ್ಲ. ನೆನಪಿರಲಿ ನಿಮಗ, ಗ್ರಾಮೀಣ ಪ್ರದೇಶದಲ್ಲಿ ನಿಮ್ಮನ್ನು ಬಹಿಷ್ಕಾರ ಹಾಕ್ತೇವೆ.
ಇನ್ನ ನಾವು ಬೀರ್ ಕೇಳಾಕತ್ತಿಲ್ಲ ಸ್ವಾಮಿ, ಕುಡ್ಯಾಕ ನೀರ್ ಕೇಳಾತ. ಪ್ರಹ್ಲಾದ್ ಜೋಶಿ ಅವ್ರೆ, ಕಣ್ಣು ಮುಚ್ಕೊಂಡ್ ಕುಂತೀರಿ ನೀವು. ಹುಬ್ಳಿ ಧಾರವಾಡ ಸತತವಾಗಿ ಆಯ್ಕೆ ಆಗಿ ಬರಕತ್ತೀರಿ. ಹುಬ್ಳಿ ಧಾರವಾಡ ಜನರದ ಎಲ್ಲಾ ತಾಲೂಕ್ ಜನರ ಕಷ್ಟ ನಿಮ್ಗೆ ಅರ್ಥ ಆಗವಲ್ದ. ಹೋರಾಟ ಮಾಡತ್ರ ಹೋರಾಟಗಾರರಿಗೆ ನೀವು ಅರೆಸ್ಟ್ ಮಾಡ್ತೀರಿ. ಪ್ರತಿಯೊಬ್ಬರು ಹೋರಾಟಗಾರರಿಗೆ ಅರೆಸ್ಟ್ ಮಾಡ್ರಿ ನೀವು. ನೀವು ರಾಜಕೀಯ ಹೆಂಗ್ ಮಾಡ್ತೀರಿ ನಾವು ನೋಡ್ತೇವೆ. ಈ ಸತಿ ಎಲ್ಲ ನಿಮಗ ಬಹಿಷ್ಕಾರ ಓಟ್ ಮಾಡಿಸ್ತೇವ್ ನಾವ. ನಾವು ಕುಡಿ ನೀರ್ ಸಂಬಂಧ ನಾವ ಹೌದ್ರಿ ಸಕ್ರಿಯವಾಗಿದ್ರ ನಾವು ಸ್ಲಮ್ ಜನ ಅನ್ನಲ್ಲ ಸಂಘಟನೆ ಕರ್ನಾಟಕ ರಾಜ ನಾವು ಇಲ್ಲಿ ಜಿಲ್ಲಾ ಸಂಚಾಲಕರಾಗಿದ್ದೇವಿ. ನಾವು ನಿರಂತರ ಇಲ್ಲಿ ಟೆಂಟ್ ಹಾಕಿ ನಾವು ಹೋರಾಟ ಮಾಡಿದ್ದೇವಿ ಈ ನೀರಿನ ಸಂಬಂಧ. ನಾವು ಬೇರೆ ಏನು ಕೇಳ್ತಾ ಇಲ್ಲ. ಸಂವಿಧಾನದಲ್ಲಿ ಏನ ಹಕ್ಕೈತ್ ನಮಗ, ಶುದ್ಧ ಕುಡಿ ನೀರ್ ಕೊಡ್ಬೇಕಂತ ಐತಿ. ಇವ್ರ ಸಂವಿಧಾನ ಎಲ್ಲ ಉಲ್ಲಂಘನೆ ಮಾಡಕತ್ತಾರ. ಹೌದ್ರಿ, ರಾಜಕೀಯ ಪ್ರೇರಿತನ ಮತ್ತ ಅವ್ರ ಬಂಧನ ಆಗೈತಿ. ಅದಕ್ಕ ಇದು ಒಳ್ಳೆ ಸಮಯದಾಗ ಅವ್ರ ಬಂಧನ ಮಾಡ್ಯಾರ. ಈ ಸತಿ ನಾವ್ ಯಾರು ಅನ್ನೋದು ತೋರ್ಸಿ ಕೊಡ್ತೇವೆ ಪ್ರಹ್ಲಾದ್ ಜೋಶಿ ಅವ್ರಿಗೆ.
ರೈಲ್ವೆ ಇಲಾಖೆ ಪೊಲೀಸರು ನಮ್ಮ ಹೋರಾಟವನ್ನು ಹಕ್ ಹತ್ತಿಕ್ಕುವ ಸಲುವಾಗಿ ಸುಮಾರು ಐದುನೂರು ಜನರ ಮೇಲೆ ಇವರು ಕೇಸ್ ದಾಖಲು ಮಾಡಿದರು. ಸುಳ್ಳು ಕೇಸುಗಳನ್ನು ದಾಖಲು ಮಾಡಿ ಹೋರಾಟವನ್ನು ಹತ್ತಿಕ್ಕುವ ಸಲುವಾಗಿ ನಿನ್ನೆಯ ದಿವಸ ಏಕಾಏಕಿಯಾಗಿ ಏನು ವಾರಂಟು ನೋಟಿಸು ಏನು ನೀಡದೆ ಆರ್ ಪಿ ಎಫ್ ಪೊಲೀಸರು ಹುಬ್ಬಳ್ಳಿ ಇಲಾಖೆಯವರು ನಿನ್ನೆ ಬಾಗಲಕೋಟೆಯಲ್ಲಿ ನಮ್ಮ ಹೋರಾಟಗಾರ ಕುತುಬುದ್ದೀನ್ ಖಾಜಿ ಅವರನ್ನು ಬಂಧನ ಮಾಡ್ಯಾರ. ಇದನ್ನು ನಾವು ರೈತ ಹೋರಾಟ ಒಕ್ಕೂಟದಿಂದ ಖಂಡನೆಯನ್ನು ಮಾಡ್ತೇವೆ. ಈಗ ನಾವು ಮಾಡ್ತಾ ಇರುವುದು ಹುಬ್ಬಳ್ಳಿ ಧಾರವಾಡ ಅಲ್ಲದೆ ಹನ್ನೊಂದು ತಾಲೂಕಿಗೆ ಕುಡಿ ನೀರಿನ ಯೋಜನೆಗಾಗಿ ಈಗ ಕೃಷಿಗಾಗಿ ಇರುವಂತ ಮಲಪ್ರಭಾ ನದಿ ನೀರನ್ನ ಕುಡಿಲಿಕ್ಕೆ ತೊಳಗತ್ತೀರಿ. ಜೋಶಿ ಅವರೇ, ನೀವು ಸತತವಾಗಿ ನಾಲ್ಕು ಸಲ ಆಯ್ಕೆಯಾಗಿರಿ, ಒಂದು ಕುಡಿ ನೀರು ಒದಗಿಸೋದಾಗವಲ್ದು. ಕಳಸಾ ಬಂಡೂರಿ ಯೋಜನೆ ಅನುಷ್ಠಾನಕ್ಕೆ ತರುವಲ್ರಿ. ಮತ್ತು ನಮ್ಮ ಹೋರಾಟವನ್ನು ಹತ್ತಿಕ್ಕಲು ಪೊಲೀಸರ ಮುಖಾಂತರ ನಮ್ಮನ್ನು ಅರೆಸ್ಟ್ ಮಾಡ್ಸಾಕತ್ತೀರಿ. ನಿಮಗೆ ನಾಚಿಕೆ ಆಗುದಿಲ್ವಾ? ಕೂಡಲೇ ಅವ್ರನ್ನ ತತ್ಕ್ಷಣ ಬಿಡುಗಡೆ ಮಾಡಬೇಕು. ರೈತರ ಮೇಲಿದ್ದಂಥ ಎಲ್ಲ ಕೇಸ್ಗಳನ್ನು ವಾಪಸ್ ಪಡಿಬೇಕು. ಇಲ್ಲದೆ ಇದ್ದರೆ ನಾಳೆ ನೀವು ಚುನಾವಣೆ ಪ್ರಚಾರಕ್ಕೆ ಬಂದಾಗ ನಿಮಗೆ ಮುತ್ ಮುತ್ತಿಗೆಯನ್ನು ಹಾಕಿ ಕಪ್ಪು ಬಟ್ಟೆ ಧರಿಸಿ ನಾವು ಪ್ರತಿಭಟನೆ ಮಾಡೋದು ಅನಿವಾರ್ಯ ಆಗ್ತೈತಿ. ಮುಂದೆ ಆಗುವಂಥ ಅನಾಹುತಗಳಿಗೆ ನೀವೇ ಹೊಣೆಗಾರರು.
ಇಂದಿನ ರಾಜ್ಯ ಸರ್ಕಾರ ಬಸವರಾಜ ಬೊಮ್ಮಾಯಿಯವರಿದ್ದಾಗ ಅಮಿತ್ ಶಾ ಅವರಿಗೆ, ಪ್ರೈಮ್ ಮಿನಿಸ್ಟರ್ಗೆ ಮತ್ತು ಕೇಂದ್ರದ ಮಂತ್ರಿಗಳಿಗೆ, ಪ್ರಹ್ಲಾದ್ ಜೋಶಿ ಅವರಿಗೆ ಗದಗ ಜಿಲ್ಲಾಧಿಕಾರಿಗಳ ಮುಖಾಂತರ, ನರಗುಂದ ವೇದಿಕೆಯ ಮುಖಾಂತರ ಎಲ್ಲ ಕೇಸುಗಳನ್ನು, ಪ್ರಕರಣಗಳು ವಾಪಸ್ ಪಡಿಬೇಕು. ರಾಜ್ಯ ಸರ್ಕಾರ ಈಗಾಗಲೇ ಮಹದಾಯಿ ಹೋರಾಟದನ್ನು ವಾಪಸ್ ಪಡೆದಿದೆ, ಇದು ಕೇಂದ್ರಕ್ಕೆ ಸಂಬಂಧಪಟ್ಟಿದ್ದು ಅಂತೇಳಿ ನಾವು ಹಲವಾರು ಬಾರಿ ಮನವಿ ಕೊಟ್ಟಿವಿ. ಇಲ್ಲೂ ತನಕನೂ ಕೂಡ ಆ ಕೇಸುಗಳ ಬಗ್ಗೆ ಈ ಭಾಗದಲ್ಲಿ ಇರುವಂಥ ಸನ್ಮಾನ್ಯ ಪ್ರಹ್ಲಾದ್ ಜೋಶಿಯವರು ಕಿಚ್ಚತ್ತು ಕೂಡ ಕಾಳಜಿ ವಹಿಸಿಲ್ಲ. ಕಾರಣ ಇಷ್ಟೇ, ಇವರಿಗೆ ಕಳಸಾ ಬಂಡೂರಿ ನೀರು ತಂದು ಕೊಡೋ ಯೋಗ್ಯತೆ ಇಲ್ಲಂದ್ರೂ ಕೂಡ ರೈತರನ್ನು ಒಳಗೆ ಹಾಕಿಸೋ ಯೋಗ್ಯತೆ ಮಾತ್ರ ಗಟ್ಟಿಯಾಗಿದೆ ಇವರಿಗೆ. ಇವತ್ತು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ದಾಖಲೆ ಅದಾವು. ಏನು ಇಲ್ಲಿ ಮಟ್ಟ ಏನು ಮಾಡಿದ್ರು ಇವರು? ನಾ ಮನವಿ ಕೊಟ್ಟಿದ್ದನ್ನು ಪ್ರಧಾನಮಂತ್ರಿಗೆ ಮನವಿ ಮುಟ್ಟಿ ಹೊಳ್ಳಿ ಬಂದದ ನನಗೆ. ಪೊಲೀಸ್ ಅಧಿಕಾರಿಗಳ ಮುಖಾಂತರ ಇವತ್ತು ಕುತುಬುದ್ದೀನ್ ಖಾಜಿ ಅನ್ನುವಂಥ ಹೋರಾಟಗಾರನ್ನ ಬಂಧಿಸಿ ಅವನನ್ನು ಸಬ್ಜೇಲಿಗೆ ಹಾಕಿರೋದು ಇದು ಅತ್ಯಂತ ಖಂಡನೀಯ. ನೋಡಿ, ಅವರು ಕುತುಬುದ್ದೀನ್ ಖಾಜಿಯವರು ಹಲವಾರು ರೈತ ರೈತರ ಅನ್ನೋದಕ್ಕಿಂತ ಸಾರ್ವಜನಿಕ ಯೋಜನೆದೊಳಗೆ ಕೈ ಜೋಡಿಸ್ತಾರೆ. ಅವರು ರೈಲ್ವೆಗಳು ಯಾವ್ಯಾವ ಭಾಗದೊಳಗೆ ರೈಲ್ವೆಗಳು ಬೇಕಾಕ್ಕವು ಆ ಭಾಗದೊಳಗೆ ರೈಲ್ವೆ ಬಾ ಬರಲಿಕ್ಕೆ ಹೋರಾಟ ಮಾಡಿದಂಥ ವ್ಯಕ್ತಿಗಳವರು. ಅವರು ಎರಡು ಸಾವಿರದ ಹದಿನಾರರಿಂದ ಹದಿನೈದರಿಂದ ಸಾರಿ ಎರಡು ಸಾವಿರದ ಹದಿನೈದರಿಂದ ಈ ಮಹದಾಯಿ ಹೋರಾಟದಲ್ಲಿ ತೊಡಗಿ ರೈಲ್ ರೋಕ ಚಳವಳಿಯಲ್ಲಿ ಭಾಗಿಯಾದವರು ಅವರು. ಅವರು ಯಾವುದೇ ಅದರಂಥ ಒಂದು ಪಕ್ಷದವರಲ್ಲ, ಒಂದು ಪಂಥದವರಲ್ಲ, ಈ ಸಾರ್ವಜನಿಕರಿಗೆ ಹೋರಾಟದಲ್ಲಿ ತೊಡಗಿದಂಥ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿ. ಅವನು ಬಂಧನ ಮಾಡಿದ್ದು ಅತ್ಯಂತ ಖಂಡನೀಯ. ನಾಳೆ ನಮ್ಮನ್ನು ಬಂಧನ ಮಾಡ್ತಾರೆ, ಮಾಡಿ ಬ್ಯಾಡ ಅಂತ ಯಾರಂತಾನ, ಇದಕ್ಕೆಲ್ಲ ಬಂಧನ ಮಾಡಕ್ಕೆ ಹಚ್ಚಿದ್ದ ಸೆಂಟ್ರಲ್ ಗೌರ್ಮೆಂಟ್ನವ್ರು ಅಂತ ನಾನು ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ವಿಕೃತಿ ಮನಸ್ಸಿನವ್ರು ಇವರು, ಇದನ್ನು ನಾನು ಖಂಡನೆ ಮಾಡ್ತೀವಿ. ಇವತ್ತು ಕುತುಬುದ್ದೀನ್ ಖಾಜಿ ರೋಜಾ ಅದೀನಿ, ನಾನು ಉಪವಾಸ ಅದೀನಿ ಅಂದ್ರೂ ಅವ್ರನ್ನ ಬಂಧನ ಮಾಡ್ತಾರಂದ್ರೆ ಇವರು ದುರುದ್ದೇಶ ಕೂಡಿದೆ.
ಎಲ್ಲ ಸರ್ಕಾರಗಳು ಚುನಾವಣೆ ಬಂದ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಅನ್ಯಾಯ ಆಗಿದೆ, ಅವರಿಗೆ ರೈತರ ಮತ್ತು ಈ ಭಾಗದ ಜನ ಜಾನುವಾರುಗಳಿಗೆ ಕುಡಿಯುವ ನೀರಿಗೆ ವ್ಯವಸ್ಥೆ ಮಾಡ್ತೇವಂತ ಪ್ರತಿಯೊಬ್ಬರು ಹೇಳಿದರು. ಇದೇ ಪ್ರಹ್ಲಾದ್ ಜೋಶಿ ಅವರು ಟ್ರಿಬ್ಯುನಲ್ ಇತ್ಯರ್ಥ ಆದ ಕೂಡಲೇ ಇಪ್ಪತ್ನಾಲ್ಕು ತಾಸದಾಗ ನೀರು ಕೊಡ್ತೇವೆ ಅಂತ ಹೇಳಿದವರು. ಇವತ್ತು ಚುನಾವಣೆ ಬಂದಿದೆ, ಇವತ್ತು ಆ ಸಮಾಜ ಈ ಸಮಾಜ ಓಟ್ ಬೇಕಂತ ಕೇಳ್ತು ಕೇಳುವಂಥ ವ್ಯಕ್ತಿ ಇವತ್ತು ನಮ್ಮ ಹೋರಾಟಗಾರರ ಮೇಲೆ ಕಳೆದ ಎಂಟು ವರ್ಷದ ಹಿಂದೆ ಮಾಡಿದಂಥ ಹೋರಾಟವನ್ನು ಇವತ್ತು ಆರ್ ಪಿ ಎಫ್ ಪೊಲೀಸರನ್ನ ದುರುಪಯೋಗ ಮಾಡಿಕೊಂಡು, ಕೋರ್ಟನ್ನು ದುರುಪಯೋಗ ಮಾಡಿಕೊಂಡು ಇವತ್ತು ನಾವು ಬಂಧಿಸ್ಯಾರ. ಈ ಬಂಧಿಸಿರೋದನ್ನ ಬಿಡುಗಡೆ ಮಾಡಬೇಕು ಮತ್ತು ನೀರಿಗೆ ಚಾಲನೆ ಕೊಡಬೇಕು. ಇಲ್ದಿದ್ರೆ ನಾವು ಈ ಲೋಕಸಭೆ ಚುನಾವಣೆಯನ್ನು ಬಹಿಷ್ಕಾರ ಮಾಡೋದು ಅನಿವಾರ್ಯ ಆಗ್ತದೆ ಅಂತ ತಮ್ಮ ಮಾಧ್ಯಮದ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೀವಿ.
ಕುತ್ಬುದ್ದೀನ್ ಖಾಜಿ ಅವರು ಹದಿನೈದು ಮೂರು ಎರಡು ಸಾವಿರದ ಹದಿನಾರರಲ್ಲಿ ಹುಬ್ಬಳ್ಳಿಯಲ್ಲಿ ಒಂದು ಐತಿಹಾಸಿಕವಾದಂಥ ಕೇಂದ್ರ ರೈಲ್ವೆ ನಿಲ್ದಾಣಗಳಲ್ಲಿ ಸುಮಾರು ಎಂಟರಿಂದ ಹತ್ತು ಸಾವಿರ ರೈತರು ಒಂದು ಹೋರಾಟ ಮಾಡಿ ನಾಲ್ಕು ಜಿಲ್ಲೆಯಿಂದ ಬಂದಂಥ ಎಲ್ಲ ರೈತರು ಆ ಆ ಸಂದರ್ಭದಲ್ಲಿ ಸುಮಾರು ಅರವತ್ತು ಜನರಿಗೆ ಎಫ್ ಐ ಆರ್ ಮಾಡುವ ಮೂಲಕ ಈ ನಮಗೆ ಎಫ್ ಐ ಆರ್ ಮಾಡುವ ಮೂಲಕ ಮಾಡಬೇಕಾಗಿದ್ದರಿಂದ ಅರವತ್ತು ಮಂದಿಗೆ ಮಾಡಬೇಕಾಗಿತ್ತು. ಅವರು ನೇರವಾಗಿ ನಮ್ಮ ಕುತ್ಬುದ್ದೀನ್ ಖಾಜಿ ಅವರು ಬಾಗಲಕೋಟೆ ಅವರು ಇರೋದ್ರಿಂದ ಅವ್ರಿಗೂ ನಿನ್ನೆ ಪೊಲೀಸರು ಆರ್ ಪಿ ಎಫ್ ಪೊಲೀಸರು ಕರೆದುಕೊಂಡು ಹುಬ್ಬಳ್ಳಿಗೆ ನ್ಯಾಯಾಲಯಕ್ಕೆ ತಂದು ಅವ್ರಿಗೆ ನಿನ್ನೆ ಹಾಜರುಪಡಿಸಿ ಅವ್ರಿಗೆ ನಿನ್ನೆ ಜೈಲಿಗೆ ಕಳಿಸಿದ್ದಾರೆ. ಅದಕ್ಕೆ ನಾವು ಪರವಾಗಿ ಖಂಡಿಸ್ತಾ ಇದ್ದೀವಿ.
ಸರ್ಕಾರ ಇವತ್ತು ರೈತರಿಗೂ ನೀರು ಕೊಡಲಿಲ್ಲ. ಈ ವರ್ಷ ನೀರಿದ್ರೂ ನೀರು ಕೊಡಲಿಲ್ಲ. ಯಾಕಂದ್ರೆ ಎರಡು ಟಿ ಎಂ ಸಿ ನೀರು ಓಂ ಕಂಪ್ನಿಗೆ ಮಾರಾಟ ಮಾಡ್ಯಾರ. ಅದರ ಸಲುವಾಗಿ ನಾವು ರೈಲ್ವೆ ಬಂದ್ ಮಾಡುವ ಒಂದು ವಿಚಾರದಲ್ಲಿ ಇದ್ದಾಗ ಕುತುಬುದ್ದೀನ್ ಖಾಜಿ ಅವ್ರನ್ನ ಮಾತ್ರ ಅರೆಸ್ಟ್ ಮಾಡಿದಾರ. ಅದಕ್ಕೆ ಕುತುಬುದ್ದೀನ್ ಖಾಜಿ ಅವ್ರನ್ನ ಬಿಡುಗಡೆ ಮಾಡ್ಬೇಕಂತ ಹೇಳಿ ನಾವು ಒಕ್ಕೂರಿನಿಂದ ಸನ್ಮಾನ್ಯ ಡಿ ಸಿ ಅವರಿಗೆ ಇವತ್ತು ಹೇಳ್ತಾ ಇದ್ದೀವಿ, ಅವ್ರನ್ನ ಬಿಡುಗಡೆ ಮಾಡಬೇಕು. ಅದೇ ಪ್ರಕಾರ ಪ್ರಹ್ಲಾದ್ ಜೋಶಿ ಇವತ್ತು ಹೇಳ್ಬೇಕಂದ್ರೆ ಪ್ರಹ್ಲಾದ್ ಜೋಶಿನೇ ಈ ನೀರು ಬರಲಾರ್ದ ಕಾರಣ ಅಂತೇಳಿ ನಾವು ಒತ್ತಾಯ ಮಾಡ್ತೇವೆ.
ಅವರು ಈಗ ರೋಜಾ ಇದ್ದ ಟೈಮ್ದಾಗ ಅದು ತಂದಿದ್ದು ಭಾಳ ತಪ್ಪಾಕತಿ. ಅದಕ್ಕೆ ಎರಡೂ ಸರ್ಕಾರಗಳು, ಇದು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಮ್ಯಾಗ ಹಾಕ್ತತಿ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮ್ಯಾಗ ಹಾಕ್ತತಿ. ಈ ಕಳಸಾ ಬಂಡೂರಿ ಯೋಜನೆ ಬೇಕಂತ ವಿಳಂಬ ಮಾಡುತ್ತಿದೆ. ಅದಕ್ಕೆ ಕೂಡಲೇ ಮುಂದಿನ ದಿನಮಾನದಾಗ ನಾವು ಎಲ್ಲ ಚುನಾವಣೆಯನ್ನು ಯಾ ರಾಜ್ಯ ಸರ್ಕಾರದ್ದು ಇರಬೇಕು, ಕಾಂಗ್ರೆಸ್ ಸರ್ಕಾರ ಇರಲಿ, ಬಿ ಜೆ ಪಿ ಸರ್ಕಾರ ಇರಲಿ, ಬೇಕಾದ ಸರ್ಕಾರ ಇರಲಿ, ನಾವು ಎರಡೂ ಸರ್ಕಾರ ಎರಡೂ ಪಕ್ಷವನ್ನು ಮುಂದಿನ ದಿನಮಾನದಾಗ ಯಾವ ಎಲೆಕ್ಷನ್ ನಿಂತ್ರೆ ಅವ್ರನ್ನ ಬಾಯ್ಕಾಟ್ ಮಾಡಿ ಮುಂದಿನ ದಿನಮಾನದಾಗ ನಾವು ಇನ್ನೂ ತೀವ್ರ ಹೋರಾಟ ಮಾಡ್ತೇವೆ ಎಲ್ಲ ಹೋರಾಟಗಾರರು ಅಂತೇಳಿ ಈ ಮೂಲಕ ತಿಳಿಸ್ತೇನೆ.